ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Shylu vlogs. ಇವತ್ತಿನ ವ್ಲಾಗ್ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಹೊರಗಡೆ ಹೊರಟಿದ್ವಿ, ಹಾಗೆ ಎಳ್ನೀರು ಕುಡಿಬೇಕು ಅಂತ ಅನ್ನಿಸ್ತು. ಸೊ ಸ್ವಲ್ಪ ಬಾಡಿ ಹೈಡ್ರೇಟ್ ಆಗಿದ್ದರೆ ಬಾಡಿಗೂ ಒಳ್ಳೆಯದು ಆ್ಯಂಡ್ ನಮಗೂ ಒಳ್ಳೆಯದು ಅಲ್ವಾ ಅಂತ ಅಂದ್ಬಿಟ್ಟು. ಮೈಸೂರಲ್ಲಂತೂ ಮಳೆ ದಿನಕ್ಕೆ ಒನ್ ಟೈಮ್ ಆದ್ರೂ ಬಂದು ಬಂದು ಹೋಗ್ತಾ ಇರುತ್ತೆ, ಬಟ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಮಮ್ಮಿ ಇಬ್ಬರು ಡಯಟ್ನ ಸ್ಟಾರ್ಟ್ ಮಾಡಿದ್ದೀವಿ. ಆದಷ್ಟು ಬೇಗ ಡಯಟ್ ಪ್ಲ್ಯಾನ್ನ ಕೂಡ ನಿಮಗೆ ಶೇರ್ ಮಾಡ್ತೀವಿ. ಅಂದರೆ ನಾವು ಯಾವ ರೀತಿ ಡಯಟ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ಬಾಡಿ ಹೈಡ್ರೇಟ್ ಆಗಿರಬೇಕು ಅಂತ ಅಂದ್ಬಿಟ್ಟು ಎಳ್ನೀರನ್ನ ಕುಡಿತಾ ಇದ್ದೀವಿ ಇವಾಗ. ನಂದರಲ್ಲಿ ಗಂಜಿನೇ ಇರಲಿಲ್ಲ, ನಮ್ಮ ಮಮ್ಮಿದ್ರಲ್ಲಿ ಫುಲ್ಲು ಕಾಯಿ ಕಾಯಿ ಇತ್ತು. 50 ರೂಪಾಯಿ ಒಂದು ಬಿಡೋದಕ್ಕಾಗತ್ತಾ ಅಂದ್ಬಿಟ್ಟು ತಿಂದ್ಕೊಂಡು ಇವಾಗ ಸ್ವಲ್ಪ ಕ್ಯಾಂಟೀನ್ಗೆ ಹೋಗ್ಬೇಕಿತ್ತು, ಹೋದ್ವಿ. ಅಲ್ಲಿ ಯಾವುದು ಸಾಮಾನು ಸಿಗಲಿಲ್ಲ, ಯಾಕಂತಂದರೆ ಮಂತ್ ಎಂಡ್ ಅಂತ ಅಂದ್ಬಿಟ್ಟು ಎಲ್ಲ ಅರೇಂಜ್ ಮಾಡ್ತಾಯಿದ್ರು. ಸೊ ಡ್ಯಾಡಿಗೆ ಅಂತ ಅಂದ್ಬಿಟ್ಟು ಒಂದು ಬೈಕ್ನ ನೋಡೋಕೆ ಬಂದಿದ್ದೀವಿ. ಸೊ ಯಾವ ಬೈಕು ಏನು ಎತ್ತ ಅಂತ ಹೇಳ್ತೀನಿ, ಕನ್ಫರ್ಮ್ ಕೂಡ ಮಾಡ್ಕೋತಾ ಇದ್ವಿ ಇಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ. ಆ್ಯಂಡ್ ವಿಶು ಕೂಡ ಬೈಕ್ ತೊಗೋಬೇಕು ಅಂತ ಇದ್ದ. ನಾನು ಇದೇ ಥರ ಬೈಕ್ ತೊಗೋತಾನೇನೋ ಅಂದ್ಬಿಟ್ಟು ಅವ್ನಿಗೆ ವೀಡಿಯೋ ಮಾಡಿ ಕಳಿಸಿದ್ರೆ ನಾನು ಸೆಲೆಕ್ಟ್ ಮಾಡಿರೋದು ಇದಲ್ಲ ಅಂತ ಹೇಳ್ದ. ಸೊ ಓಕೆ ಅಂತ ಅಂದ್ಬಿಟ್ಟು ವೀಡಿಯೋ ಹೆಂಗೋ ತೊಗೊಂಡಿದ್ದೆ ಅಂದ್ಬಿಟ್ಟು ಇಲ್ಲಿಗೇನೆ ಆ್ಯಡ್ ಮಾಡ್ತಾ ಇದ್ದೀನಿ.
ನಂಬಿಕೆಗೆ ಹೊಸ ಅರ್ಥ ಜ್ಯೋತಿಷ್ಯ ಶಾಸ್ತ್ರ. ನೀವು ನಂಬಲಿಲ್ಲ ಅಂತ ಅಂದ್ರೆ ಅಮೃತ ಕೂಡ ವಿಷ ಆಗುತ್ತೆ. ಒಮ್ಮೆ ನಂಬಿ ನೀವು ನಮ್ಮ ಗುರುಜಿಯವರಿಗೆ ಕರೆ ಮಾಡಿದ್ರಿ ಅಂತ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಕೇವಲ 48 ಗಂಟೆಗಳಲ್ಲಿ ನಮ್ಮ ಶ್ರೀಕಾಂತ್ ಗುರುಜಿಯವರು ನಿಮ್ಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕೊಡ್ತಾರೆ. ಹೌದು, ಖಂಡಿತವಾಗ್ಲೂ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಪ್ರೀತಿ ಪ್ರೇಮದಲ್ಲಿ ಕಲಹ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಜಗಳಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಶ್ರೀಕಾಂತ್ ಗುರುಜಿಯವರು ಕೇವಲ 48 ಗಂಟೆಗಳಲ್ಲಿ ನಿಮ್ಗೆ ಪರಿಹಾರನ ಮಾಡ್ಕೊಡ್ತಾರೆ. ಸೊ ನಿಮ್ಗೂ ಏನಾದ್ರೂ ಪ್ರಾಬ್ಲಮ್ಸ್ಗಳೆಲ್ಲ ಇತ್ತು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತ ನಂಬರ್ಗೆ ಕರೆನ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿ.
ಸೊ ಅಲ್ಲಿಂದ ಡೈರೆಕ್ಟ್ ಬಂದಿದ್ದು ಡ್ರೈ ಫ್ರೂಟ್ಸ್ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಸಖತ್ತಾಗಿ ಸಿಗುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿದ್ದ ರೀಸನ್ನಿಂದ ಎಲ್ಲ ಜಾಸ್ತಿ ಜಾಸ್ತಿನೇ ತೊಗೊಂಡಿದ್ದೀವಿ. ನಮಗೆ ಡಯಟ್ ಪ್ಲ್ಯಾನಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇರಲ್ಲ, ವೆಜಿಟೇಬಲ್ಸ್, ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಹಿಂಗೇನೆ ಇರುತ್ತೆ. ಇದನ್ನು ತಗೊಂಡ್ವಿ. ಸೊ ನಾನು ನಮ್ಮ ಅವ್ವನ ಫೋಟೋ ಏನಕ್ಕೆ ಹಾಕಿದ್ದೀನಿ ಅಂತಂದರೆ, ನಾನು ವರ್ಷ ವರ್ಷವೂ ಹಾಕ್ತೀನಿ. ಇದು ಲಾಸ್ಟ್ ಟೈಮ್ ಮುತ್ತೈದೆ ಪೂಜೆ ಮಾಡಿದಾಗ <clears throat> ತೆಗೆದಿದ್ದು ವೀಡಿಯೋ ಕ್ಲಿಪ್ಪಿಂಗ್. ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿ 5 ವರ್ಷ ಕಂಪ್ಲೀಟ್ ಆಯಿತು ಅಂದರೆ. ಸೊ ಹಾಗಾಗಿ ಏನೋ ಗೊತ್ತಿಲ್ಲ, ಮನ್ಸಿಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಅಂದರೆ 5 ವರ್ಷ ಕಂಪ್ಲೀಟ್ ಆಗಿದೆ ಅಂತಂದರೆ ನಂಬೋಕೆನೇ ಆಗಿಲ್ಲ. ಇವಾಗ್ಲೂ ಅವ್ರು ನಮ್ಮನ್ನು ಬಿಟ್ಟೋಗಿದ್ದು ಕಣ್ಮುಂದೆ ಹಾಗೇನೇ ಇದೆ.
ಒಂಥರ ಏನೋ ಮರೆಯೋಕ್ಕಾಗದೇ ಇರೋ ದಿನ. ಬಟ್ ಅವ್ರು ನಮ್ಮನ್ನು ಮೇಲಿಂದ ನೋಡ್ತಿರ್ತಾರೆ. ಬಟ್ ಗೊತ್ತಿಲ್ಲ, ನೆನೆಸ್ಕೊಂಡ್ರೆ ಸಿಕ್ಕಾಪಟ್ಟೆ ಮನ್ಸಿಗೆ ಬೇಜಾರಾಗುತ್ತೆ. ಸೊ ಅವ್ರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ನಮ್ಮ ಮೇಲೆ ಇರುತ್ತೆ ಅಂತ ಅನ್ಕೋತೀನಿ.
ಮಮ್ಮಿ, ನಿಮ್ಗೊಂದು ವಿಷಯ ಗೊತ್ತಾ?
ಏನಮ್ಮ? ಅದಂಗೆ ಗೊತ್ತಾಗ್ತದೆ ನೀನು ಹೇಳಿಲ್ಲ ಅಂದರೆ?
ನಾನು ಒಂದೇ ಏಟಿಗೆ ಕಾಯಿ ಹೊಡೆದಾಕ್ಬಿಟ್ಟೆ.
ಓ ಮೈ ಗಾಡ್, ಹೌದಾ?
ಹೆಂಗೆ? ಎಸ್.
ನಾಳೆ ನ್ಯೂಸಲ್ಲಿ ಬರುತ್ತೆ ಬಿಡು.
ಹಾಂ, ಸೊ ಏನು ಮಾಡ್ತಾ ಇದ್ದೀರಾ? ಹೀರೆಕಾಯಿ ಎಲ್ಲ ಕುಯ್ತಾ ಇದ್ದೀರಾ?
ಎಸ್ ಎಸ್.
ಸ್ಪೆಷಲ್ ರೆಸಿಪಿನಾ?
ಏನು ಮಾಮೂಲಿ ಗೊತ್ತಲ್ಲ ನನಗೆ, ನಮ್ಮ ನಾಟಿ ಶೈಲಿ ಹೀರೆಕಾಯಿ ಸಿಕ್ಕರೆ ನಾನು ಏನೆಲ್ಲ ಮಾಡ್ತೀನಿ ಅಂತ.
ಎಸ್.
ಖಾರ ರುಬ್ಬಲ್ಲ.
ನಮ್ಮನೆ ಏನು ಗೊತ್ತಾ, ಮಾಮೂಲಿ ಹೀರೆಕಾಯಲ್ಲಿ ಏನು ಮಾಡಲ್ಲ,
ಇಷ್ಟ ಆಗಲ್ಲ, ತರೋದೇ ಇಲ್ಲ ನಾವು.
ಸೊ ನಾಟಿ
ನೋಡಿ ನಾಟಿಕಾಯಿ ನೋಡಿ ಹೆಂಗೆ ಒಳ್ಳೆ ಕೊಬ್ಬರಿ ಕೊಬ್ಬರಿ ಇದ್ದಂಗಿಲ್ಲ, ಹೆಂಗಿರ್ಬೇಕು ನಾಟಿ ಹೀರೆಕಾಯಿ. ನಾಟಿ ಹೀರೆಕಾಯಿ.
ಹೌದು.
ನನಗೆ ಹಸ್ರಿಗೆ ಇರುತ್ತಲ್ಲ ಫುಲ್ಲು ಎವೆ ಹಸ್ರಿಗೆ ಒಂಥರ ಉದ್ದಕ್ಕೆ ಸಣ್ಣಗೆ, ಒಂಚೂರು ಅದ್ರಲ್ಲಿ ದಿಂಡು ಇರಲ್ಲ, ಏನಿಲ್ಲ, ಒಂಥರ ಇರುತ್ತೆ, ಇಷ್ಟ ಆಗಲ್ಲ. ಈ ಥರ ಹೀರೆಕಾಯಿ ಸಿಕ್ಬಿಟ್ರಂತೂ ಇನ್ನೇನು ಮಾಡ್ತೀನಿ, ಸೂಪರಾಗಿ ಹಂಗೆ ಫ್ರೈ ಮಾಡ್ಕೊಂಡು ತಿಂದ್ಬಿಡ್ತೀನಿ ಹೀರೆಕಾಯಿ.
ನಮ್ಮ ಮಮ್ಮಿ ಮಾಡೋ ಹೀರೆಕಾಯಿ ಇವಾಗ ಎಲ್ಲದಕ್ಕೂ, ಸಾಂಬಾರ್ಗೆ, ಮುದ್ದೆಗೆ, ಚಪಾತಿಗೆ, ದೋಸೆಗೆ.
ಇದು ನಮ್ಮ ಅವನ ಕೈ ರುಚಿ ಪುಟ. ನಾವು ಬಾಣಂತಿಯರಾಗಿರ್ಬೇಕಾರೆ ಜಾಸ್ತಿ ಮನೆ ಹತ್ರನೇ ಬೆಳೀತೈತಲ್ವಾ, ಅವಾಗ ಅವ್ವ ಯಾವಾಗಲೂ ಬಾಣಂತಿಯರಿಗೆ ಅಂದರೆ ಒಂದು ಸಿಂಪಲಾಗಿ ಮಾಡ್ಬಿಡೋದು. ಎಷ್ಟು ಟೇಸ್ಟ್ ಅಂದರೆ ಬಾಣಂತಿಯರಿಗೆ ಮಾಡೋದು ಟೇಸ್ಟ್ ಅಂದರೆ ಅಷ್ಟು ಟೇಸ್ಟ್ ಇರೋದು. ಅದು ಸಿಂಪಲು, ಯಾವ ಮಸಾಲೆ ಇಲ್ಲ, ಒಂದು ಏನಿಲ್ಲ,
ಸಿಂಪಲ್ ಇಂಗ್ರೀಡಿಯೆಂಟ್ಸ್. ಖುಷಿರೋ.
ಸೊ ಇವಾಗ ನಾನು ಡ್ಯಾಡಿ ಹೊರಗಡೆ ಹೋಗ್ತಾ ಇದ್ವಿ. ಸ್ವಲ್ಪ ಸಾಮಾನೆಲ್ಲ ತರೋದಿತ್ತು, ಅದನ್ನು ತೊಗೊಂಡು ಬರೋಣ ಅಂತ ಮೊದಲೇ ಹೋಗಬೇಕಿತ್ತು. ಬಟ್ ಮಳೆ ಬಂದುಬಿಟ್ಟು ಮಳೆ ನಿಂತ ಮೇಲೆ ಹೋಗ್ತಾ ಇದ್ದೀವಿ. ಎಷ್ಟು ಚಳಿ ಇದೆ ಅಂತ ಹೇಳ್ತೀರಾ ಹೊರಗಡೆ ಅಂತೂ. ಸೊ ಇವಾಗ ಬಟ್ಟೆ ಎಲ್ಲ ಒಣಗಿತ್ತು. ಇದೆಲ್ಲ 3 ಡೇಸಲ್ಲಿ ಒಗ್ದಾಕಿದ್ದ ಬಟ್ಟೆಗಳು ಇವಾಗ ಒಣಗಿದೆ. ಸೊ ಎಲ್ಲನೂ ಎತ್ತಿ ಇಡ್ತಾ ಇದ್ದೀನಿ. ವಿಶು ಬೆಲ್ಟೆಲ್ಲ ಹಂಗಂಗೆ ಇಟ್ಟಿದ್ದಾನೆ. ಮತ್ತು ಮ್ಯಾಟ್ಸ್ ಎಲ್ಲ ಡ್ರೈ ಆಗಿತ್ತಲ್ವ, ಅದನ್ನು ಕೂಡ ಫೋಲ್ಡ್ ಮಾಡಿ ಇಟ್ಟೆ. ಮತ್ತು ಫ್ರೂಟ್ಸ್ಗಳು, ವೆಜಿಟೇಬಲ್ಸ್ ಎಲ್ಲ ತಂದಿದ್ದೆ, ಅದನ್ನೆಲ್ಲ ಸ್ವಲ್ಪ ಆರ್ಗನೈಸ್ ಮಾಡಬೇಕು. ಈ ಟೇಬಲಲ್ಲಿ ಇವಾಗ ಜಸ್ಟು ಫ್ರೂಟ್ಸ್ ಎಲ್ಲನೂ ಹಾಗೆ ಇಟ್ಟಿರ್ತೀನಿ. ಅದೇನು ಫ್ರೂಟ್ ಬೌಲ್ ಇದೆ ಅಲ್ವಾ, ಅದ್ರ ಒಳಗಡೆ ಹಾಕ್ಬಿಟ್ಟು ಹಾಗೆ ಇಟ್ಬಿಡ್ತೀನಿ. ಅದನ್ನು ಬಿಟ್ಟು ಇನ್ನೇನು ಕೆಲಸ ಇರಲ್ಲ ಟೇಬಲಲ್ಲಿ. ಆವಾಗವಾಗ ಸ್ವಲ್ಪ ಡಸ್ಟ್ ಮಾಡ್ಕೋಬೇಕು ಅಷ್ಟೇನೆ. ಸೊ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ತಿನ್ನಿ ಅಂತ ಹೇಳಿದ್ದಾರೆ ಮಮ್ಮಿಗೂ. ಮಮ್ಮಿನೂ ಡಯಟ್ ಶುರು ಮಾಡಿದ್ದಾರೆ, 1-2-3 ಡೇಸ್ ಆಯಿತು. ನಾನು ಕೂಡ, ನಂದು ಮಮ್ಮಿದು ಸೇಮ್ ಡಯಟ್ ಇರುತ್ತೆ, ಬಟ್ ಎಕ್ಸಸೈಸ್ ಸ್ವಲ್ಪ ಜಾಸ್ತಿ ಇರುತ್ತೆ ನಂದರಲ್ಲಿ, ಮಮ್ಮಿದ್ರಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ. ಕುಕುಂಬರ್, ಫ್ರೂಟ್ಸು, ಮತ್ತು ನಾನು ಬ್ರೋಕಲಿನ ತಂದಿದ್ದೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಾಡೋಣ ಅಂದ್ಬಿಟ್ಟು. ಬ್ರೋಕಲಿ, ಕ್ಯಾರೆಟ್ ಇದೆಲ್ಲ ತೊಗೊಂಡು ಬಂದಿದ್ವಿ. ಸೊ ಅದನ್ನೆಲ್ಲ ನೀಟಾಗಿ ಎತ್ತಿಡೋಣ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೆ. ಬುಜ್ಜಿ ಕೂಡ ಬಂದು ಏನು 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 ಅಂದ್ಕೊಂಡು ಕೇಳ್ತಿದ್ದ. ಬುಜ್ಜಿನ ಕರ್ಕೊಂಡು ಹೋಗಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಅವಕೋಡ ಕೂಡ ತಂದಿದ್ದೆ. ನನಗೆ ಅವಕೋಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಹೊರಗಡೆ ಹೋದರೆ ಒಂದಾದ್ರೂ ಬರೋ ಅಷ್ಟರಲ್ಲಿ ಒನ್ ಟೈಮ್ ಆದ್ರೂ ಅವಕೋಡೋ ಜ್ಯೂಸನ್ನ ಕುಡ್ದಿರ್ಬೇಕು ನಾನು. ಆ್ಯಂಡ್ ಅವಕೋಡೋ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ನಮ್ಮ ಡಯಟ್ಗೆ ಅಂತ ಅಂದ್ಬಿಟ್ಟು ತಂದಿದ್ದೀನಿ. ಸೊ ಏನೇನಿದೆ ಅಂದ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಇದು ಮಾಡ್ತಾಯಿದ್ದೆ. ಸೊ ಬುಜ್ಜಿ ಬ್ರೋಕೊಲಿ ನೋಡಿದ ತಕ್ಷಣ ಅಮ್ಮ ಬ್ರೋಕೊಲಿ ಸೂಪ್ ಮಾಡಿಕೊಡು, ಬ್ರೋಕೊಲಿ ಸೂಪ್ ಮಾಡಿಕೊಡು ಅಂದ್ಕೊಂಡು ಹಠ ಹಿಡ್ದಿದ್ದ. ಬ್ರೋಕೊಲಿ ಸೂಪ್ ಮಾಡೋಣ, ಇದು ನಮ್ಮ ಡಯಟ್ಗೆ ತಂದಿರೋದು ಅಂತ ಹೇಳ್ಬಿಟ್ಟು ಎಲ್ಲನೂ ನಾನು ಹಾಗೆ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಮತ್ತು ಪಿಂಕ್ ಸಾಲ್ಟ್ನ ಕೂಡ ತಂದಿದ್ದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನನ್ನ ಮುಖ ಏನು ಶೈನ್ ಹೊಡಿತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ನಾನು ಪೀಲ್ ಆಫ್ ಮಾಸ್ಕ್ನ ಅಪ್ಲೈ ಮಾಡಿದ್ದೆ ಫೇಸ್ಗೆ. ಅಂದರೆ ಪೀಲ್ ಆಫ್ ಮಾಸ್ಕ್ ಅಷ್ಟೇನು ಎಫೆಕ್ಟಿವ್ ಆಗಿರೋದಿಲ್ಲ, ಅಂದರೆ ನಾವು ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ ಅಂತ. ಬಟ್ ಏನೋ ಒಂಥರ ಸಮ್ ಗ್ಲೋಯಿಂಗ್ ಬರುತ್ತೆ ಅಂತ ಅಂದ್ಬಿಟ್ಟು ಅಪ್ಲೈ ಮಾಡಿದ್ದೆ. ಡ್ರೈ ಆಗಬೇಕು. ನಾಳೆ ಗುರುವಾರ ಇರೋದ್ರಿಂದ ಸ್ವಲ್ಪ ಆದಷ್ಟು ಕೆಲಸಗಳನ್ನ ಇಲ್ಲೇ ಕವರ್ ಮಾಡಿಬಿಡ್ತಾ ಇದ್ದೀನಿ. ನಾಳೆ ಸ್ವಲ್ಪ ಕಮ್ಮಿ ಇರುತ್ತೆ ಕೆಲಸ ಅಂದ್ಬಿಟ್ಟು ಹಾಗೆ ಸ್ವಲ್ಪ ಸ್ವಲ್ಪ ಡಸ್ಟ್ ಮಾಡಿಕೊಂಡು ಬೆಳ್ಳುಳ್ಳಿ ಕೂಡ ತಂದಿದ್ವಿ. ಬೆಳ್ಳುಳ್ಳಿ 1/4 kg 60 ರೂಪಾಯಿ ಇಲ್ಲಿ. ಒಂದು ವಾರ ಕರೆಕ್ಟಾಗಿ ಬರಲ್ಲ ಯೂಸ್ ಮಾಡಿಬಿಟ್ರೆ. ಉಂಡೆ ಬೆಲ್ಲ ಎಲ್ಲ ತಂದಿದ್ವಿ. ಸೊ ಎಲ್ಲನೂ ಆರ್ಗನೈಸ್ ಮಾಡಬೇಕಲ್ವ, ಮಾಡ್ತಾ ಮಾಡ್ತಾನೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.